ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮಾಜ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ನಾನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಹಲವಾರು ಪ್ರಿಪ್ರೇಟರಿಗೆ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಮಾಡಿದ್ದೀನಿ, ಅದನ್ನು ಸಹ ನೋಡಿ ಪ್ರಿಪೇರ್ ಆಗಿ. ಅದೇ ರೀತಿ ಪಾಸಿಂಗ್ ಪ್ಯಾಕೇಜನ್ನು ಸಹ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ, ಆ ವಿಡಿಯೋವನ್ನು ಸಹ ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಹಾಗೂ ಇನ್ನು ಮುಂದೆ ನಾನು ಮಾಡುವಂತಹ ಎಲ್ಲ model question papers, definite questions ಮತ್ತು ಇಂಪಾರ್ಟೆಂಟ್ ಕ್ವಶನ್ಸನ್ನು ಚೆನ್ನಾಗಿ ಪ್ರಿಪೇರ್ ಆಗಿ ಎಕ್ಸಾಮಲ್ಲಿ ಒಳ್ಳೆ ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ವಿಷಯ ಸಮಾಜ ವಿಜ್ಞಾನ, ವಿಷಯದ ಸಂಕೇತ ಎಂಬತ್ತೈದು ಕೆ. ಸೊ ಫಸ್ಟ್ ಮೇನ್ಗೆ ಹೋಗೋಣ ಮಕ್ಕಳ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆ ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿಯ ಮೂಲಕ ಸೇರ್ಪಡೆಗೊಂಡ ಅಂಶಗಳು. ಈ ನಾಲ್ಕರಲ್ಲಿ ಆಪ್ಷನ್ ಡಿ ಜಾತ್ಯತೀತ ಮತ್ತೆ ಸಮಾಜವಾದಿ, ಇದು ನಲವತ್ತೆರಡನೇ ತಿದ್ದುಪಡಿ ಮೂಲಕ ಸೇರ್ಕೊಂಡ ಅಂಶ. ಎರಡನೇದು, ಶಾಹು ಮಹಾರಾಜರ ಮೇಲೆ ಪ್ರಭಾವ ಬೀರಿದ ಸಮಾಜ ಯಾವುದಪ್ಪ ಅಂತ ಹೇಳಿದ್ರೆ ಅದು ಸತ್ಯ ಶೋಧಕ ಸಮಾಜ ಆಗಿದೆ. ಹಾಗಾಗಿ option D is the right answer. ಮೂರನೇ ಪ್ರಶ್ನೆ, ರೋಮ್ನಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿರುವ ಸಂಸ್ಥೆ ಯಾವುದಪ್ಪ ಅಂದ್ರೆ ಆಹಾರ ಮತ್ತೆ ಕೃಷಿ ಸಂಸ್ಥೆ. Option A is the right answer. Next ನಾಲ್ಕನೇ ಪ್ರಶ್ನೆ, ಕೇಂದ್ರ ಸರ್ಕಾರವು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜಾರಿಗೆ ತಂದ ಕಾಯ್ದೆ ಯಾವುದು ಅಂತ ಹೇಳಿದ್ರೆ ಸಮಾನ ವೇತನ ಕಾಯ್ದೆ. Option B is the right answer. ಐದನೇ ಪ್ರಶ್ನೆ, ಕೇರಳ ಸಾಹಿತ್ಯ ಪರಿಷತ್ತು ಮತ್ತು ವನ್ಯ ಮೃಗ ಆಸಕ್ತರು ನಡೆಸಿದ ಹೋರಾಟ ಇದಾಗಿದೆ. ಸೊ ಇವು ನಾಲ್ಕರಲ್ಲಿ ಮೌನ ಕಣಿವೆ ಆಂದೋಲನ is the right answer. So option B is the right answer. Next ಆರನೇ ಪ್ರಶ್ನೆ, ಅಮೆರಿಕದ ನಾಗರಿಕರಿಗೆ ಗ್ರಾಹಕ ನಾಲ್ಕು ಹಕ್ಕುಗಳನ್ನು ನೀಡುವ ವಿಧೇಯಕವನ್ನ ಅಂಗೀಕರಿಸಿದವರು ಯಾರಪ್ಪ ಅಂತ ಹೇಳಿದ್ರೆ ಜಾನ್ ಎಫ್ ಕೆನಡಿಯವರು. ಹಾಗಾಗಿ option C John F Kennedy is the right answer. Seventh question, ವಿತ್ತೀಯ ಕೊರತೆಯ ಸರಿಯಾದ ಸೂತ್ರ ರೂಪವನ್ನ ಕೇಳಿದ್ದಾರೆ ಮಕ್ಕಳು. ಅದು ಕಂದಾಯ ಆದಾಯ ಪ್ಲಸ್ ಸಾಲೇತರ ಬಂಡವಾಳ ಆದಾಯ ಮೈನಸ್ ಒಟ್ಟು ವೆಚ್ಚ. ಹಾಗಾಗಿ option B is the right answer. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಈಗ ಅಬ್ರಕದ ರಫ್ತು ಕಡಿಮೆಯಾಗುತ್ತಿದೆ ಏಕೆಂದರೆ ಅಬ್ರಕದ ಬದಲಿ ವಸ್ತುಗಳು ದೊರೆಯುತ್ತವೆ. ಹಾಗಾಗಿ option A is the right answer. Next second main, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಎಂಟು ಪ್ರಶ್ನೆಗಳಿರ್ತವೆ. ಒಂಬತ್ತನೇ ಪ್ರಶ್ನೆ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಎಂದು ಏಕೆ ಕರೆಯುತ್ತಾರೆ? ಏಕೆ? ಯಾಕೆಂತ ಹೇಳಿದ್ರೆ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆಯ ಅಗತ್ಯತೆಗಳನ್ನು ಅವರು ಒತ್ತಿ ಹೇಳ್ತಾರೆ. ಹಾಗಾಗಿ ಅವರನ್ನ ಭಾರತಿಕ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಹೇಳಿ ಕರೀತಾರೆ. ಹತ್ತನೇ ಪ್ರಶ್ನೆ, ಎರಡನೆಯ ಶಾ ಆಲಂ ಮರಾಠರಿಗೆ ನೀಡಿದ ಪ್ರದೇಶಗಳು ಯಾವ್ಯಾವು? ಸೊ ಎರಡನೇ ಶಾ ಆಲಮರವರು ಮರಾಠರಿಗೆ ನೀಡಿದಂಥದ್ದು ಕೋರ್ ಮತ್ತು ಅಲಹಾಬಾದ ಪ್ರದೇಶಗಳು. ಹನ್ನೊಂದನೇ ಪ್ರಶ್ನೆ, ಕಲ್ಕತ್ತಾದಲ್ಲಿ ಭಗವದ್ಗೀತೆಯನ್ನು ಪಠಿಸುತ್ತಾ ಉಪವಾಸವನ್ನ ಕೈಗೊಂಡವರು ಮಹಾತ್ಮ ಗಾಂಧೀಜಿ. ಹನ್ನೆರಡನೇ ಪ್ರಶ್ನೆ, ಪೆಟ್ರೋಲಿಯಂ ಅನ್ನ ದ್ರವರೂಪದ ಚಿನ್ನ ಎಂದು ಏಕೆ ಕರೆಯುತ್ತಾರೆ? ಯಾಕೆಂತ ಹೇಳಿದ್ರೆ ಪೆಟ್ರೋಲಂ ಪೆಟ್ರೋಲಿಯಂ ಅನ್ನ ಬಹು ಉಪಯೋಗಿಗಳ ಉಪಯೋಗ ಉಪಯೋಗಗಳಿಗೆ ಬಳಸಲಾಗ್ತದೆ. ಹಾಗಾಗಿ ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವುದು? ಸಾವಿರದ ಸಾವಿರದ ತೊಂಬತ್ತೆಂಟು. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಬಾರಿ ಕೇಳ್ತಾ ಇದ್ದಾರೆ ಮಕ್ಕಳ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಆವೇರ್ ಎಂಬ ಚಳುವಳಿಯನ್ನ ಪ್ರಾರಂಭಿಸಿದವರು ಯಾರು? ಮುಂಬೈ ನಗರದ ಕೆಲವು ಮಹಿಳೆಯರು. ಹದಿನೈದನೇ ಪ್ರಶ್ನೆ, ನಿಶಸ್ತ್ರೀಕರಣ ಎಂದರೇನು? ನಿರ್ದಿಷ್ಟ ಅಥವಾ ಎಲ್ಲಾ ಶಸ್ತ್ರಾಸ್ತ್ರಗಳನ್ನ ಕಡಿತಗೊಳಿಸುವ ಅಥವಾ ಅಪೂರ್ಣ ಇಲ್ಲವ ಸಂಪೂರ್ಣ ಇಲ್ಲವಾಗಿಸುವಂತಹ ಪ್ರಕ್ರಿಯೆಗೆ ನಿಶಸ್ತ್ರೀಕರಣ ಅಂತ ಹೇಳಿ ಕರೀತಾರೆ. ಹದಿನಾರನೇ ಪ್ರಶ್ನೆ, ಬೇಸಗೆಯ ಅವಧಿಯಲ್ಲಿ ಭಾರತದ ಉಷ್ಣಾಂಶ ಅಧಿಕವಾಗಿರುತ್ತದೆ ಏಕೆ? ಯಾಕೆಂದ್ರೆ ಉತ್ತರಾರ್ಧ ಗೋಳದ ಮೇಲೆ ಸೂರ್ಯನ ಕಿರಣಗಳು ಲಂಬವಾಗಿ ಬೀಳೋದ್ರಿಂದ ಉಷ್ಣಾಂಶ ಅಧಿಕವಾಗಿರುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಹದಿನೇಳನೇ ಪ್ರಶ್ನೆ, ರಾಜ ಮಾರ್ತಾಂಡವರ್ಮ ಆಡಳಿತಕ್ಕೆ ಬರುವ ಮುಂಚೆ ವಯನಾಡ್ ಸಂಸ್ಥಾನದಲ್ಲಿ ಅನೇಕ ಗೊಂದಲಗಳಿದ್ದವು, ನಿದರ್ಶಿಸಿ ಅಂತ ಕೇಳಿದ್ದಾರೆ. ಏನೆಲ್ಲ ಗೊಂದಲಗಳಪ್ಪ ಅಂತ ಹೇಳಿದ್ರೆ, ವಯನಾಡ್ ರಾಜ ರಾಜವರ್ಮ ಅತ್ಯಂತ ದುರ್ಬಲ ಅರಸನಾಗಿರ್ತಾನೆ. ಡಚ್ ಸೈನ್ಯ ವಯನಾಡ್ ಸೈನ್ಯಕ್ಕಿಂತ ಪ್ರಬಲವಾಗಿರ್ತದೆ. ವಯನಾಡಿನ ಸುತ್ತಮುತ್ತಲ ಸಂಸ್ಥಾನಗಳು ಅತ್ಯಂತ ಬಲಿಷ್ಠವಾಗಿದ್ದವು. ವಯನಾಡಿನ ಪಾಳೆಗಾರರು ರಾಜರನ್ನ ದುರ್ಬಲಗೊಳಿಸಿದ್ದರು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಆನಿ ಬೆಸೆಂಟರ ಕೊಡುಗೆಗಳನ್ನ ವಿವರಿಸಿ. ಸೊ ಏನೆಲ್ಲ ಕೊಡುಗೆಗಳಂದ್ರೆ, ಭಾರತದಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನ ಸ್ಥಾಪಿಸ್ತಾರೆ, ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಬೆಂಬಲ ನೀಡ್ತಾರೆ, ನ್ಯೂ ಇಂಡಿಯಾ ಪತ್ರಿಕೆ ಸ್ಥಾಪನೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳುವಳಿ ಪ್ರಾರಂಭ, ಸಮಾನತೆ ಮತ್ತು ಸೋದರತ್ವ ವೃದ್ಧಿಸಲು ಪ್ರಯತ್ನ. ಹತ್ತೊಂಬತ್ತನೇ ಪ್ರಶ್ನೆ, ಮಾನವ ಹಕ್ಕುಗಳ ಹೋರಾಟಕ್ಕೆ ಪುಷ್ಟಿ ತಂದು ಕೊಟ್ಟ ಘಟನೆ ಯಾವ್ಯಾವು? ಸೊ ಯಾವಂತ ಹೇಳಿದ್ರೆ, ಸಾವಿರದ ಏಳ್ನೂರ ಎಪ್ಪತ್ತಾರರ ಅಮೆರಿಕದ ಸ್ವಾತಂತ್ರ್ಯ ಯುದ್ಧ, ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ಫ್ರಾನ್ಸಿನ ಮಹಾಕ್ರಾಂತಿ, ಸಾವಿರದ ಒಂಬೈನೂರ ಹದಿನೇಳರ ರಷ್ಯಾ ಕ್ರಾಂತಿ, ಭಾರತದ ಸ್ವಾತಂತ್ರ್ಯ ಹೋರಾಟ. ಸೊ ಆ ಪ್ರಶ್ನೆಗೆ ಮಕ್ಕಳ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಕಾರ್ಯಗಳನ್ನು ಪಟ್ಟಿ ಮಾಡಿ. ಸೊ ಏನೆಲ್ಲ ಕಾರ್ಯಗಳಂತ ಹೇಳಿದ್ರೆ, ಜಾಗತಿಕ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರ, ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆ ನಿಯೋಜನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕ, ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿ ಉಮೇದುವಾರರಿಗೆ ಹೆಸರು ಸೂಚಿಸ್ತಾರೆ. ಸೊ ಇದಿಷ್ಟು ವಿಶ್ವಸಂಸ್ಥೆಯ ಭದ್ರತಾ ಸಂಸ್ಥೆಯ ಕಾರ್ಯಗಳಾಗಿರ್ತವೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ದೊಂಬಿಗೆ ಕಾರಣಗಳೇನು ಅಥವಾ ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳು ಯಾವುವು? ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್, ನಾನು ಇವನ್ ನಿಮ್ಮ ಪಾಸಿಂಗ್ ಪ್ಯಾಕೇಜಲ್ಲೂ ಸಹ ತಿಳಿಸಿದ್ದೀನಿ ಮಕ್ಕಳ. ಸೊ ದೊಂಬಿಗೆ ಕಾರಣ ಕೋಮುಗಲಭೆ, ಜಾತಿಗಲಭೆ, ಜನಾಂಗೀಯ ಕಲಹ, ಗುಂಪು ಘರ್ಷಣೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಇರುವಂತಹ ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳೇನಪ್ಪಾ ಅಂದ್ರೆ ನಿರ್ದಿಷ್ಟ ಕಾಯ್ದೆ ಕಾನೂನುಗಳು ಇರುವುದಿಲ್ಲ ಅವರಿಗೆ, ನಿರ್ದಿಷ್ಟ ಸಮಯ ಇರೋದಿಲ್ಲ, ನಿರ್ದಿಷ್ಟ ಸ್ಥಳ ಇರೋದಿಲ್ಲ, ವೇತನ ಇರೋದಿಲ್ಲ, ಸೌಲಭ್ಯ ಆರೋಗ್ಯ ಸೌಲಭ್ಯಗಳಿರೋದಿಲ್ಲ, ಅಧಿಕಾರ ಶ್ರೇಣಿ ವ್ಯವಸ್ಥೆ ಇರೋದಿಲ್ಲ, ಉದ್ಯೋಗ ಭರವಸೆ ಇರೋದಿಲ್ಲ, ವಿಶೇಷ ಭತ್ಯೆ ಸೌಲಭ್ಯ ಇರೋದಿಲ್ಲ. ಇಪ್ಪತ್ತೊಂದನೇ ಪ್ರಶ್ನೆ, ಮ್ಯಾಂಗ್ರೋವ್ ಅರಣ್ಯಗಳ ಲಕ್ಷಣಗಳನ್ನು ತಿಳಿಸಿ. ಮೊದಲನೇದು ನದಿ ಮುಖಜ ಭೂಮಿಗಳಲ್ಲಿ ಕಂಡುಬರ್ತದೆ. ಸಮುದ್ರದ ಉಬ್ಬರದ ಕಾಲದಲ್ಲಿ ನೀರಿನಿಂದ ಆವರಿಸಲ್ಪಟ್ಟಿರ್ತದೆ. ಗಂಗಾ, ಮಹಾನದಿ, ಗೋದಾವರಿ, ಕೃಷ್ಣಾ ನದಿ ಮುಖಜ ಭೂಮಿಯಲ್ಲಿ ಕಂಡುಬರ್ತದೆ. ಸುಂದರಿ ಮರಗಳು ಹೆಚ್ಚಾಗಿ ಇಲ್ಲಿ ಕಂಡುಬರ್ತದೆ. ಗಂಗಾ ನದಿ ಮುಖಜ ಭೂಮಿಯನ್ನ ಸುಂದರ್ಬನ್ ಅರಣ್ಯಗಳು ಅಂತ ಹೇಳಿ ಕರೀತಾರೆ. ಇದಿಷ್ಟು ಬರೆದ್ರೆ ಎರಡು ಅಂಕ. ಇಪ್ಪತ್ತೆರಡನೇ ಪ್ರಶ್ನೆ, ಸಮರ್ಪಕ ಕ್ರಮಗಳಿಂದ ಮಾತ್ರ ಪ್ರವಾಹ ನಿಯಂತ್ರಣ ಸಾಧ್ಯ ಹೇಗೆ? ಹೇಗೆಂದ್ರೆ ನದಿಯ ಇಕ್ಕೆಲಗಳಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿರ್ಬೇಕು, ಡ್ಯಾಮ್ ನಿರ್ಮಾಣ ಮಾಡಿರ್ಬೇಕು, ಮುನ್ಸೂಚನಾ ಕೇಂದ್ರಗಳ ಸ್ಥಾಪನೆಯಾಗಿರ್ಬೇಕು, ಅರಣ್ಯಗಳನ್ನ ಬೆಳೆಸಿರ್ಬೇಕು. ಸೊ ಇಂತಹ ಸಮರ್ಪಕ ಕ್ರಮಗಳಿಂದ ಮಾತ್ರ ಪ್ರವಾಹವನ್ನ ತಡಿಲಿಕ್ಕೆ ಸಾಧ್ಯ ಆಗತ್ತೆ. ನೆಕ್ಸ್ಟ್, ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸಿಗೆ ಇರುವಂತಹ ನಾಲ್ಕು ವ್ಯತ್ಯಾಸ ಕೇಳಿದ್ದಾರೆ ಮಕ್ಕಳ. ಸೊ ಏನ ವೈಯಕ್ತಿಕ ಹಣಕಾಸು ಸಾರ್ವಜನಿಕ ಹಣಕಾಸಿಗೆ ಎರಡು ಕಾಲಮ್ ಮಾಡ್ಕೊಳ್ಳಿ. ವೈಯಕ್ತಿಕ ಹಣಕಾಸಿಗೆ ಬಂದ್ರೆ ಒಬ್ಬ ವ್ಯಕ್ತಿ ಅಥವಾ ಕುಟುಂಬದ ಆದಾಯ ಮತ್ತೆ ವೆಚ್ಚವನ್ನ ಮಾತ್ರ ಹೊಂದಿರ್ತಾರೆ. ಆದ್ರೆ ಸಾರ್ವಜನಿಕ ಹಣಕಾಸಿಗೆ ಬಂದ್ರೆ ಸರ್ಕಾರದ ಆದಾಯ ಮತ್ತೆ ವೆಚ್ಚವನ್ನ ಅದು ಬರ್ಸುತ್ತೆ. ನೆಕ್ಸ್ಟ್ ವೈಯಕ್ತಿಕ ಹಣಕಾಸಿಗೆ ಬಂದ್ರೆ ಆದಾಯಕ್ಕೆ ಅನುಗುಣವಾಗಿ ವೆಚ್ಚ ಮಾಡ್ತೀವಿ, ಮತ್ತೆ ವ್ಯವಹಾರ ಗೌಪ್ಯವಾಗಿರ್ತದೆ, ಹೆಚ್ಚು ಉಳಿತಾಯ ಮಾಡಿದ್ರೆ ಹೆಚ್ಚು ಪ್ರಗತಿಯನ್ನ ಹೊಂದ್ತೀವಿ. ಆದ್ರೆ ಸಾರ್ವಜನಿಕ ಹಣಕಾಸಿಗೆ ಬಂದ್ರೆ ವೆಚ್ಚಕ್ಕೆ ಅನುಗುಣವಾಗಿ ಆದಾಯವನ್ನ ಗಳಿಸ್ತಾರೆ, ಮತ್ತೆ ವ್ಯವಹಾರ ಪತ್ರಗಳ ಹೆಚ್ಚು ವೆಚ್ಚ ಮಾಡಿದರೆ ಪ್ರಗತಿ ಆಗೋದಿಲ್ಲ. ಸೊ ಹಾಗಾಗಿ ಈ ರೀತಿ ನೀವು ಡಿಫ್ರೆನ್ಸ್ ಅನ್ನ ಬರಿಬೇಕು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಉದ್ಯಮಿಗಳ ಯಾವುದಾದರೂ ನಾಲ್ಕು ಪ್ರವರ್ತಕ ಸಂಸ್ಥೆಗಳನ್ನ ಹೆಸರಿಸಿ. ಒಂದು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು, ಸಣ್ಣ ಕೈಗಾರಿಕಾ ಕೇಂದ್ರಗಳ ಕೈಗಾರಿಕೆಗಳ ಅಭಿವೃದ್ಧಿ ಸಂಸ್ಥೆ, ರಾಷ್ಟ್ರೀಯ ಸಣ್ಣ ಕೈಗಾರಿಕೆಗಳ ನಿಗಮ, ನಿಯಮಿತ ಸಣ್ಣ ಪ್ರಮಾಣದ ಕೈಗಾರಿಕಾ ಸಂಸ್ಥೆ, ಕೈಗಾರಿಕಾ ಪ್ರದೇಶಗಳು, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ತಾಂತ್ರಿಕ ಸಲಹಾ ಸಂಸ್ಥೆಗಳು. ನೆಕ್ಸ್ಟ್ ಮಕ್ಕಳ ಫೋರ್ತ್ ಮೇನಿಗೆ ಹೋಗೋಣ. ಇಲ್ಲಿ ಐದರಿಂದ ಆರು ವಾಕ್ಯಗಳಲ್ಲಿ ನಾವು ಬರಿಬೇಕಾಗುತ್ತೆ. ಇಲ್ಲಿ ಮೂರು ಅಂಕದ ಪ್ರಶ್ನೆಗಳಿರ್ತವೆ. ಇಪ್ಪತ್ತೈದನೇದು, ಸಹಾಯಕ ಸೈನ್ಯ ಪದ್ಧತಿ ಒಳಗೊಂಡಂತ ಅಂಶಗಳು ಯಾವ್ಯಾವು? ಸೊ ಇಲ್ಲಿ ಲಾರ್ಡ್ ವೆಲ್ಲಸ್ಲಿ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರ್ತಾನೆ. ಭಾರತೀಯ ರಾಜರು ಸೈನಿಕ ಬ್ರಿಟಿಷ್ ಸೈನಿಕರ ಒಂದು ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸ್ಕೊಳ್ಬೇಕು. ಸೇನೆಯ ವೇತನ ಮತ್ತು ನಿರ್ವಹಣಾ ವೆಚ್ಚ ಎಲ್ಲವನ್ನ ರಾಜ್ಯವೇ ಭರಿಸಬೇಕು. ಮತ್ತು ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟರನ್ನು ನೇಮಿಸ್ಕೊಳ್ಬೇಕು. ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಬೇಕಾದ್ರೆ ಗವರ್ನರ್ ಜನರಲ್ ಒಪ್ಪಿಗೆ ಇರಬೇಕು. ಕಂಪನಿಯು ರಾಜ್ಯಕ್ಕೆ ಅಂತಕರ ಮತ್ತು ಬಾಹ್ಯ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ನೀಡಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯರನ್ನ ನೇಮಿಸಿಕೊಳ್ಳುವಂತಿಲ್ಲ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ. ಬ್ರಿಟಿಷ್ ಶಿಕ್ಷಣದಿಂದ ಭಾರತದಲ್ಲಿ ಹೊಸ ಅಭಿರುಚಿ ಮತ್ತೆ ಆಲೋಚನೆಗಳು ಸೃಷ್ಟಿಯಾಗ್ತವೆ ಹೇಗೆ? ಯಾಕೆ ಅಂತ ಹೇಳಿದ್ರೆ ಬ್ರಿಟಿಷರ ಶಿಕ್ಷಣ ಪರಿಣಾಮ ಹೇಗಿತ್ತು ಅಂದ್ರೆ ಭಾರತೀಯರಲ್ಲಿ ಆಧುನಿಕತೆ, ಜಾತ್ಯತೀತತೆ ಬೆಳವಣಿಗೆಯನ್ನ ಮಾಡ್ತದೆ, ವೈಜ್ಞಾನಿಕ ಆಲೋಚನೆಯ ಬೆಳವಣಿಗೆಗೆ ಸಾಧ್ಯವಾಗ್ತದೆ, ಸ್ಥಳೀಯ ಭಾಷೆಗಳು ಮತ್ತು ಸಾಹಿತ್ಯ ರಚನೆಗೆ ಪ್ರೋತ್ಸಾಹ ನೀಡ್ತದೆ, ವೃತ್ತಪತ್ರಿಕೆಗಳ ಬೆಳವಣಿಗೆ ಆಗ್ತದೆ, ಹೊಸ ಸಾಮಾಜಿಕ ಮತ್ತು ಧಾರ್ಮಿಕ ಚ ಸುಧಾರಣಾ ಚಳುವಳಿಗಳು ಉಗಮವಾಗ್ತವೆ, ರಾಷ್ಟ್ರೀಯವಾದಿ ದೃಷ್ಟಿಕೋನ ಬೆಳವಣಿಗೆ ಆಗ್ತದೆ, ಪಾಶ್ಚಿಮಾತ್ಯ ಚಿಂತನೆಗಳು ಭಾರತೀಯ ವಿದ್ಯಾವಂತರ ಆಲೋಚನೆಗಳನ್ನು ಬದಲಿಸ್ತವೆ, ಭಾರತೀಯರಿಗೆ ತಮ್ಮ ಸಂಸ್ಕೃತಿಯ ಅರಿವು ಆಗ್ತದೆ. ಸೊ ಇದೆಲ್ಲ ಬಾ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಮೈಸೂರಿನ ಒಡೆಯರಲ್ಲಿ ರಾಜ ಒಡೆಯರು ಕೂಡ ಪ್ರಮುಖರಾಗಿದ್ದಾರೆ ಹೇಗೆ? ಏಕೆಂತ ಹೇಳಿದ್ರೆ ಅವರ ಸಾಧನೆಗಳೇ ಬೇಕಾದಷ್ಟಿದ್ದಾವೆ. ಸೊ ಅವ್ರು ಏನೆಲ್ಲ ಸಾಧನೆ ಮಾಡಿದ್ರೆ ಮೈಸೂರನ್ನ ದೊಡ್ಡ ರಾಜ್ಯವನ್ನಾಗಿ ವಿಸ್ತರಿಸ್ತಾರೆ, ಶ್ರೀರಂಗಪಟ್ಟಣವನ್ನ ವಶಪಡಿಸ್ಕೊಂಡು ರಾಜಧಾನಿಯನ್ನಾಗಿ ಮಾಡ್ತಾರೆ, ಮೈಸೂರಿನಲ್ಲಿ ನವರಾತ್ರಿ ಉತ್ಸವ ಪ್ರಾರಂಭಿಸ್ತಾರೆ, ಶ್ರೀರಂಗಪಟ್ಟಣ, ಮೈಸೂರು, ಮೇಲ್ಕೋಟೆ ದೇವಾಲಯಗಳ ಜೀರ್ಣೋದ್ಧಾರ ಮಾಡ್ತಾರೆ, ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿಗೆ ರಾಜಮುಡಿ ಕಿರೀಟವನ್ನ ಅರ್ಪಣೆ ಮಾಡ್ತಾರೆ, ಸುತ್ತಮುತ್ತಲ ಅನೇಕ ಪ್ರದೇಶಗಳನ್ನ ವಶಪಡಿಸ್ಕೊಂಡು ರಾಜ್ಯವನ್ನ ವಿಸ್ತರಣೆ ಮಾಡ್ತಾರೆ. ಇಪ್ಪತ್ತೇಳನೇ ಪ್ರಶ್ನೆ, ಮೊದಲ ಮಹಾಯುದ್ಧದಲ್ಲಿ ಮೈಸೂರು ಸಂಸ್ಥಾನವು ಬ್ರಿಟನ್ಗೆ ಹೇಗೆ ಸಹಕಾರವನ್ನ ಮಾಡ್ತದೆ? ಸೊ ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಭಾರತದ ವೈಸ್ರಾಯ್ಗೆ ಪತ್ರ ಬರೆದು ಬ್ರಿಟನ್ಗೆ ಸಂಪೂರ್ಣ ಸಹಕರಿಸುವುದಾಗಿ ತಿಳಿಸ್ತಾರೆ. ಐವತ್ತು ಲಕ್ಷ ರೂಪಾಯಿ ಸಂಸ್ಥಾನ ವತಿಯಿಂದ ಭಾರತದ ಯುದ್ಧ ನಿಧಿಗೆ ನೀಡಲಾಗ್ತದೆ. ಸೇನಾಧಿಕಾರಿ ಬಿ ಚಾಮರಾಜ ಅರಸರ ನೇತೃತ್ವದಲ್ಲಿ ಮೈಸೂರು ಸೇನೆ ರಣಭೂಮಿಯನ್ನು ತಲುಪ್ತದೆ. ಕರ್ನಲ್ ಜೆ ದೇಶಿರಾಜ ಅರಸರು ದರ್ಬಾರಿನ ಪ್ರತಿನಿಧಿಯಾಗಿ ಯುದ್ಧ ಭೂಮಿಗೆ ಕಳಿಸಲಾಗ್ತದೆ. ಇಪ್ಪತ್ನಾಲ್ಕು ಆಫೀಸರ್, ನಾನೂರ ನಲವತ್ನಾಲ್ಕು ಸಿಪಾಯಿಗಳು, ಐನೂರ ಇಪ್ಪತ್ತಾರು ಕುದುರೆಗಳು, ನಲವತ್ತೊಂಬತ್ತು ಹೇಸರಗತ್ತೆಗಳನ್ನು ಯುದ್ಧಕ್ಕೆ ಕಳಿಸ್ತಾರೆ. ಕಬ್ಬಿಣ, ಅಬ್ರಕ, ಕಂಬಳಿ, ಮರಮುಟ್ಟುಗಳನ್ನು ರಣರಂಗಕ್ಕೆ ಕಳುಹಿಸಲಾಗುತ್ತೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸುಯೇಜ್ ಕಾಲುವೆ ಪ್ರಾಂತ್ಯದಲ್ಲಿ ಮೂರು ಬಾರಿ ಶತ್ರುಗಳೊಂದಿಗೆ ಹೋರಾಟ, ಗಾಜಾಪಟ್ಟಣ ಮುತ್ತಿಗೆ, ಟರ್ಕಿಯರ ಸೈನ್ಯನಾಶ, ಪ್ಯಾಲೆಸ್ಟೈನ್, ಸಿರಿಯಾ, ದಮಸ್ಕಸ್ ಹಾಗೂ ಅಲೆಪ್ಟೋ ಪಟ್ಟಣಗಳ ಆಕ್ರಮಣ, ಹೈಫಾ ಪಟ್ಟಣವನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿ. ಸೊ ಇದಿಷ್ಟು ಮಕ್ಕಳ ಮೈಸೂರು ಸಂಸ್ಥಾನ ಬ್ರಿಟನ್ಗೆ ಸಹಕಾರ ಮಾಡಿದನ್ನ ತಿಳಿಸ್ತದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಭಾರತ ಮತ್ತೆ ಚೀನಾ ನಡುವಿನ ಸಂಬಂಧವನ್ನು ವಿವರಿಸಿ. ಮೂರು ಅಂಕಕ್ಕೆ ಕೇಳಿದರೆ ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್, ಭಾರತ ಚೀನಾ ಕೇಳ್ಬೋದು, ಭಾರತ ರಷ್ಯಾ ಕೇಳ್ಬೋದು. ಹಾಗಾಗಿ ಅಭ್ಯಾಸ ಮಾಡಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೀನಾ ಕಮ್ಯುನಿಸ್ಟ್ ರಾಷ್ಟ್ರವಾದಾಗ ಮೊದಲು ಸಹ ಮಾನ್ಯತೆ ನೀಡಿದಂತಹ ದೇಶ ಭಾರತ. ಪಂಚಶೀಲ ತತ್ವಗಳು, ಹಿಂದಿ ಚೀನಿ ಬಾಯಿ ಬಾಯಿ, ಭಾರತ ಧೋರಣೆ ವಿರುದ್ಧ ಚೀನಾದಿಂದ ಟಿಬೆಟ್ ವಶ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಮತ್ತು ಚೀನಾ ಯುದ್ಧ, ಎರಡು ದೇಶಗಳ ಗಡಿ ನಿರ್ಣಾಯಕವಾಗಿಲ್ಲ. ಚೀನಾ ಅರುಣಾಚಲ ಪ್ರದೇಶ ತನ್ನದೆಂದು ಪ್ರತಿಪಾದನೆ. ಬ್ರಹ್ಮಪುತ್ರ ನದಿ ವಿವಾದ, ಚೀನಾದ ಮಾವೋದಿಗಳು ಭಾರತದಲ್ಲಿ ನಕ್ಸಲ್ವಾದವನ್ನು ಹರಡುತ್ತಿದ್ದಾರೆ. ಗಡಿಯಲ್ಲಿ ಮಿಲಿಟರಿ ಪಡೆಗಳ ಅತಿಕ್ರಮಣ, ಅಣ್ವಸ್ತ್ರ ತಯಾರಿ, ವಿದೇಶಿ ವ್ಯಾಪಾರದ ಸವಾಲುಗಳು. ಸೊ ಇದಿಷ್ಟು ಭಾರತ ಮತ್ತು ಚೀನಾ ನಡುವಿನ ಸಂಬಂಧವನ್ನ ತಿಳಿಸ್ತದೆ. ನೆಕ್ಸ್ಟ್, ಅಸ್ಪೃಶ್ಯತಾ ನಿವಾರಣೆಗೆ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು. ಸೊ ಇಲ್ಲಿ ನೋಡಿ, ನಿಮಗೆ ಸಂಪೂರ್ಣವಾಗಿ ಸಂವಿಧಾನಾತ್ಮಕ ಮತ್ತೆ ಶಾಸನಾತ್ಮಕ ಕ್ರಮಗಳು ಯಾವಿದಾವೆ ಅವಷ್ಟನ್ನು ಕೊಟ್ಟಿದ್ದೀನಿ ಮಕ್ಕಳ. ಸೊ ಅದನ್ನು ಲಿಸ್ಟ್ ಮಾಡಿಕೊಂಡು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸೊ ಪ್ರತಿಯೊಂದು ಮಾಡೆಲ್ ಕ್ವಶನ್ ಪೇಪರನ್ನು ಮಿಸ್ ಮಾಡದೆ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಮೂವತ್ತನೇ ಪ್ರಶ್ನೆ, ಮಣ್ಣಿನ ಸಂರಕ್ಷಣೆಯ ವಿಧಾನಗಳು ಯಾವ್ಯಾವು? ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡಬದುಗಳ ನಿರ್ಮಾಣ, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ, ಅರಣ್ಯನಾಶ ತಡೆಗಟ್ಟುವುದು, ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಂಗಳ ನಿರ್ಮಾಣ, ಅರಣ್ಯಗಳ ಬೆಳವಣಿಗೆಗೆ ಪ್ರೋತ್ಸಾಹ. ಮೂವತ್ತನೇದು, ರಸ್ತೆ ಸಾರಿಗೆಯ ತೊಡಕುಗಳನ್ನು ಪಟ್ಟಿ ಮಾಡಿ. ಸೊ ಏನೆಲ್ಲ ತೊಡಕು ಅಂದರೆ, ಗ್ರಾಮೀಣ ರಸ್ತೆಗಳು ಮಳೆಗಾಲದಲ್ಲಿ ಅಲಭ್ಯವಾಗಿರ್ತವೆ, ಪರಿಸರ ಮಾಲಿನ್ಯ, ವಾಹನ ದಟ್ಟಣೆ, ಅಧಿಕ ಅಪಘಾತ, ರಸ್ತೆಗಳು ಮಳೆ, ಪ್ರವಾಹ, ಚಂಡಮಾರುತಗಳಿಂದ ಪ್ರತಿ ವರ್ಷ ಹಾಳಾಗ್ತಾ ಇದ್ದಾವೆ. ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಸಮರ್ಪಕವಾಗಿದೆ. ರಸ್ತೆ ಬದಿಗಳಲ್ಲಿ ಅತ್ಯಗತ್ಯಗಳ ಅಗತ್ಯಗಳಿಗನುಸಾರವಾಗಿ ಕೊರತೆಗಳು ಉಂಟಾಗ್ತಾ ಇದ್ದಾವೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಪಟ್ಟಿ ಮಾಡಿ. ಸೊ ಕಚ್ಚಾ ವಸ್ತು ಪೂರೈಕೆ, ಕಾರ್ಮಿಕ ಲಭ್ಯತೆ, ಬಂಡವಾಳ, ವಾಯುಗುಣ, ಸಾರಿಗೆ ಸೌಲಭ್ಯ, ಮಾರುಕಟ್ಟೆ ಸೌಲಭ್ಯ, ಬಂದರು ಸೌಲಭ್ಯ, ತಾಂತ್ರಿಕತೆ, ಸರ್ಕಾರದ ನೀತಿ, ಶಕ್ತಿ ಸಂಪನ್ಮೂಲದ ಲಭ್ಯತೆ, ಭೂಮಿಯ ಲಭ್ಯತೆ. ನೆಕ್ಸ್ಟ್, ಹಸಿರು ಕ್ರಾಂತಿಗೆ ಸುಗ್ಗಿ ಪೂರ್ವ ಮತ್ತು ಸುಗ್ಗಿ ನಂತರದ ತಂತ್ರಜ್ಞಾನಗಳೆರಡು ಪ್ರೇರಕ ಅಂಶಗಳಾಗಿವೆ ಹೇಗೆ? ಸೊ ಸುಗ್ಗಿ ಪೂರ್ವ ತಂತ್ರಜ್ಞಾನ ಯಾವಪ್ಪ ಅಂದರೆ ಉತ್ತಮ ಬೀಜಗಳ ಬಳಕೆ, ರಾಸಾಯನಿಕ ಗೊಬ್ಬರಗಳ ಬಳಕೆ, ಕ್ರಿಮಿನಾಶಕಗಳ ಬಳಕೆ, ನೀರಾವರಿ ಸೌಲಭ್ಯ, ಕೀಟನಾಶಕಗಳ ಬಳಕೆ. ಸುಗ್ಗಿ ನಂತರದ ತಂತ್ರಜ್ಞಾನ ಅಂದರೆ ಕೃಷಿ ಉತ್ಪನ್ನಗಳ ವೈಜ್ಞಾನಿಕ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮಾರಾಟ, ಉಗ್ರಾಣ ವ್ಯವಸ್ಥೆ, ಶೈತ್ಯಾಗಾರ, ಉತ್ತಮ ಬೆಂಬಲ ಬೆಲೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಪಾತ್ರ ಮಹತ್ತರವಾದದ್ದು, ಸಮರ್ಥಿಸಿ. ವೆರಿ ಇಂಪಾರ್ಟೆಂಟ್ ಮಕ್ಕಳ, ನಾನು ಪಾಸಿಂಗ್ ಪ್ಯಾಕೇಜ್ ಕೊಟ್ಟಿದ್ದೀನಲ್ಲ, ಅದು ತುಂಬ ಚೆನ್ನಾಗಿ ಓದ್ಕೊಳ್ಳಿ. ಸೊ ಮೊದಲನೇದಾಗಿ ರಸ್ತೆ ನಿರ್ಮಾಣ, ಚರಂಡಿ ನಿರ್ಮಾಣ, ಕುಡಿಯುವ ನೀರು ಪೂರೈಕೆ, ಬೀದಿ ದೀಪ ಸೌಲಭ್ಯ, ಶೌಚಾಲಯ ನಿರ್ಮಾಣ, ಶಾಲೆ ಮತ್ತು ಆಸ್ಪತ್ರೆ ಕಟ್ಟಡಗಳು, ಮಾರುಕಟ್ಟೆ ಸೌಲಭ್ಯ. ಸೊ ಇಲ್ಲಿರುವಂತಹ ಎಲ್ಲ ಸೌಲಭ್ಯಗಳು ನಮಗೆ ಪಂಚಾಯತ್ ಇದರಿಂದ ಸಿಗುವಂಥದ್ದು. ಸೊ ಹಾಗಾಗಿ ಪಂಚಾಯತ್ ಪಾತ್ರ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಬಹಳಷ್ಟು ಇದೆ ಅನ್ನೋದನ್ನು ನಾವು ತಿಳಿಸ್ಬೋದು. ಈ ರೀತಿ ನೀವು ಪಾಯಿಂಟ್ಸಲ್ಲೇ ಬರೀರಿ ಮಕ್ಕಳ, ಪೂರ್ತಿ ಅಂಕಗಳು ನಿಮಗೆ ಸಿಗ್ತವೆ. ಮೂವತ್ತ್ಮೂರನೇ ಪ್ರಶ್ನೆ, ಅಂಚೆ ಇಲಾಖೆ ನಿರ್ವಹಿಸುವ ಹಣಕಾಸಿನ ವ್ಯವಹಾರ ಯಾವುದಂದ್ರೆ ಹಣದ ಉಳಿತಾಯ, ಹಣದ ವರ್ಗಾವಣೆ, ಕಿಸಾನ್ ವಿಕಾಸ ಪತ್ರ, ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಅಂಚೆ ಉಳಿತಾಯ ಖಾತೆಗಳು, ಅಂಚೆ ವಿಮೆ, ಮಾಹೆಯಾನ ತೀರು ಠೇವಣಿಗಳು, ನಿವೃತ್ತಿ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ ಇತ್ಯಾದಿ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ, ಗ್ರಾಹಕ ರಕ್ಷಣಾ ಕಾಯ್ದೆಯ ಗ್ರಾಹಕರಿಗೆ ನೀಡಿದ ಹಕ್ಕುಗಳು ಯಾವ್ಯಾವು? ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆಯ ಹಕ್ಕು, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು, ಮೋಸದ ವಿರುದ್ಧದ ಹಕ್ಕು, ಗ್ರಾಹಕ ಜೀವಕ್ಕೆ ಅಪಾಯ ಉಂಟು ಮಾಡುವ ಸರಕುಗಳ ವಿರುದ್ಧ ರಕ್ಷಿಸುವ ಹಕ್ಕು, ಗ್ರಾಹಕರ ಜೀವನ ಉತ್ತಮಪಡಿಸಿಕೊಳ್ಳುವಂತಹ ಹಕ್ಕುಗಳು. ಸೊ ಇದಿಷ್ಟು ಮೂರು ಅಂಕಕ್ಕೆ ಬರ್ತದೆ ಮಕ್ಕಳ. ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ನಿಮಗೆ ಎಂಟು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿರುತ್ತೆ ನಾಲ್ಕು ಅಂಕಕ್ಕೆ. ಅದರಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳನ್ನು ಪಟ್ಟಿ ಮಾಡಿ. ಸೊ ಮಕ್ಕಳ, ಇಲ್ಲಿರೋ ಅಷ್ಟು ಪಾಯಿಂಟ್ಸನ್ನು ನೀವು ವಿಡಿಯೋ ಪಾಸ್ ಮಾಡಿಕೊಂಡು ನೋಡಿ ಅಭ್ಯಾಸ ಮಾಡಿ. ಯಾಕೆಂತ ಹೇಳಿದ್ರೆ ಈ ಪ್ರಶ್ನೆಯನ್ನು ತುಂಬ ಬಾರಿ ನಿಮಗೆ ಎಕ್ಸಾಮಲ್ಲಿ ಕೇಳ್ತಿದ್ದಾರೆ. ಹಾಗಾಗಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳು ಮತ್ತು ಅದರ ವಿಫಲತೆಗೆ ಎರಡನ್ನೂ ಸಹ ನೀವು ಅಭ್ಯಾಸವನ್ನು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ದೇಶಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸಿ. ಸೊ ಅವರು ಓಮ್ ರೂಮ್ ಚಳುವಳಿಯ ಮೂಲಕ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಅಸಹಕಾರ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಸುಭಾಷ್ ಚಂದ್ರ ಬೋಸ್ರ ಜೊತೆ ಸೇರಿ ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪಿಸ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸ್ತಾರೆ. ಸಂಪೂರ್ಣ ಸ್ವರಾಜ್ಯ ಘೋಷಣೆ, ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿ ನೇಮಕ ಆಗ್ತಾರೆ. ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಸರ್ಕಾರ ರಚನೆ, ಪಂಚವಾರ್ಷಿಕ ಯೋಜನೆಗಳ ಜಾರಿ, ಅಲಿಪ್ತ ನೀತಿ, ಪಂಚಶೀಲ ತತ್ವಗಳು, ವಿದೇಶಾಂಗ ನೀತಿ ಮತ್ತೆ ಬೃಹತ್ ಕೈಗಾರಿಕಾ ಸ್ಥಾಪನೆ. ಸೊ ಇದಿಷ್ಟು ಜವಾಹರ್ಲಾಲ್ ನೆಹರೂರವರು ದೇಶಕ್ಕೆ ನೀಡಿದ ಕೊಡುಗೆಗಳು. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರ ಪ್ರತಿಭಟನೆಗಳನ್ನ ವಿವರಿಸಿ. ಸೊ ಇಲ್ಲಿ ನೋಡಿ ಮಕ್ಕಳ, ನಿಮ್ಗಿಷ್ಟು, ಯಾಕೆಂದ್ರೆ ಇದು ನಾಲ್ಕು ಮಾರ್ಕ್ಸ್ ಕ್ವಶನ್ ಆನ್ಸರ್, ಹಾಗಾಗಿ ನಾನು ಆನ್ಸರ್ಸನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ಮಕ್ಕಳ. I am not going to explain. So ಹಾಗಾಗಿ ಇದನ್ನು ಲಿಸ್ಟ್ ಮಾಡಿಕೊಂಡು ಅಭ್ಯಾಸವನ್ನು ಮಾಡ್ಕೊಳ್ಳಿ, ವಿಡಿಯೋ ಪಾಸ್ ಮಾಡಿ. ನೆಕ್ಸ್ಟ್, ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಇರುವಂತಹ ಕ್ರಮಗಳು ಯಾವಪ್ಪ ಅಂದರೆ ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ, ಸ್ತ್ರೀ ಶಕ್ತಿ ಸಂಘ ಸ್ಥಾಪನೆ, ಮಹಿಳಾ ಸ್ವ ಉದ್ಯೋಗ, ಮಹಿಳಾ ಮಂಡಲಗಳು, ಯುವತಿ ಮಂಡಲಗಳು, ಸ್ವಸಹಾಯ ಸಂಘಗಳು, ಮಹಿಳಾ ಸಹಕಾರಿ ಸಂಘಗಳು, ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿ ಮತ್ತು ಐವತ್ತು ಪರ್ಸೆಂಟ್ ಮೀಸಲಾತಿಗಳು, ಮಹಿಳಾ ಮೀಸಲಾತಿ. ಸೊ ಇದಿಷ್ಟು ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕಾರ್ಯಗಳು. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಭಾರತದಲ್ಲಿ ಭೂ ಸಂಪನ್ಮೂಲದ ಸದ್ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವು?
ಭೂಸ್ವರೂಪಗಳು, ವಾಯುಗುಣ, ಮಣ್ಣು, ಭೂ ಹಿಡುವಳಿ, ಜನಸಂಖ್ಯೆ, ಉದ್ಯೋಗ, ಜನರ ಮನೋಭಾವ, ಸಾಮಾಜಿಕ ಪರಿಸ್ಥಿತಿ, ಮಾರುಕಟ್ಟೆ, ತಾಂತ್ರಿಕತೆ, ನೀರಾವರಿ ಸೌಲಭ್ಯ, ಮಾನವನ ಸಾಮರ್ಥ್ಯ, ಭೂ ಒಡೆತನ. ಸೊ ನಮ್ಮ ಮಕ್ಕಳ ಅರ್ಥ ಮಾಡ್ಕೊಳ್ಳಿ, ಈ ರೀತಿ ನೀವೇನು ಹತ್ತು ವಾಕ್ಯ ಇಪ್ಪತ್ತು ವಾಕ್ಯದಲ್ಲಿ ಬರೆಯಂಗಿಲ್ಲ, ಈ ರೀತಿ ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಬರೆದ್ರೆ ನಿಮಗೆ ಅಂಕಗಳು ಸಿಗ್ತವೆ. ಆ್ಯಂಡ್ the last main, ಭಾರತದ ನಕ್ಷೆ ಬರೆದು ಭಾಗಗಳನ್ನು ಗುರುತಿಸಿ. ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ, ಬಾಕ್ರಾನಂಗಲ್, ಉತ್ಕಲ ತೀರ, ಮುಂಬೈ ಕೇಳಿದ್ದಾರೆ. ಸೊ ಮೊದಲನೇದು ಇದು ನಮಗೆ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ. ನೆಕ್ಸ್ಟ್ ಇದು ಬಂದು ಬಾಕ್ರಾನಂಗಲ್. ನೆಕ್ಸ್ಟ್ ಇಲ್ಲಿ ಇದನ್ನ ಈ ರೀತಿ ತೋರಿಸ್ಬೇಕು ಮಕ್ಕಳ, ಉತ್ಕಲ ತೀರ. ನೆಕ್ಸ್ಟ್ ಇದು ಮುಂಬೈ. ಸೊ ಇದಿಷ್ಟು ಮಾರ್ಕ್ ಮಾಡಿ ಚಿತ್ರ ಬರೆದ್ರೆ ನಿಮಗೆ ಐದು ಅಂಕ ಸಿಗುತ್ತೆ. ಹಾಗಾಗಿ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ. ಇದೇ ರೀತಿ ನಾನು ಹಲವಾರು ಮಾಡೆಲ್ ಕ್ವಶನ್ ಪೇಪರನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.